कि क्या प्राण प्रतिष्ठा तो हो चुकी ना, अब क्या है, दोबारा प्रतिष्ठा कहीं होती है? जो कुछ भी किया वो गलत था, प्रमाणित हो गया आज
Ayodhya ರಾಮಮಂದಿರದಲ್ಲಿ ಮತ್ತೊಮ್ಮೆ ಪ್ರಾಣ ಪ್ರತಿಷ್ಠೆ ನಡೀತಾ ಇದೆ. ಸಾಮಾನ್ಯವಾಗಿ ಪ್ರಾಣ ಪ್ರತಿಷ್ಠೆಯನ್ನ ಒಮ್ಮೆ ಮಾತ್ರ ಮಾಡಬೇಕು ಅನ್ನೋದು ನಿಯಮ. ದೇವಸ್ಥಾನ ಪೂರ್ಣ ಆದಾಗ ಇದನ್ನ ಮಾಡಲಾಗತ್ತೆ. ಆದ್ರೆ ಈಗ Ayodhya ರಾಮಮಂದಿರದಲ್ಲಿ ಮತ್ತೆ ಪ್ರಾಣ ಪ್ರತಿಷ್ಠೆ ನಡೀತಿದೆ. ಈಗಾಗಲೇ ಒಂದು ವರ್ಷದ ಹಿಂದೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡಲಾಗಿತ್ತು. ಇದರ ಬಗ್ಗೆ ಶಂಕರಾಚಾರ್ಯರು ಪ್ರಶ್ನೆಗಳನ್ನೆತ್ತಿದ್ದಾರೆ. ಧರ್ಮದ ಅತಿದೊಡ್ಡ ಗುತ್ತಿಗೆದಾರರು ಅಂತ ಅನ್ಸ್ಕೊಂಡವರು ಇದಕ್ಕೆ ಉತ್ತರಿಸ್ತಾರ. ರಾಮ ಮಂದಿರದ ವಿವಿಧ ಸ್ಥಳಗಳಲ್ಲಿ ಗುರುವಾರ ಪ್ರಾಣ ಪ್ರತಿಷ್ಠೆ ನಡೆದಿದೆ. ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸರಸ್ವತಿ ಇದರ ಬಗ್ಗೆ ಪ್ರಶ್ನೆಗಳನ್ನೆತ್ತಿದ್ದಾರೆ. ಈ ಹಿಂದೆಯೂ ಮೊದಲ ಪ್ರಾಣ ಪ್ರತಿಷ್ಠೆ ಸಮಯದಲ್ಲಿ ಅವರು ಪ್ರಶ್ನೆ ಮಾಡಿದ್ರು. ಒಂದು ದೇವಾಲಯವನ್ನ ಒಮ್ಮೆ ಮಾತ್ರ ಪವಿತ್ರಗೊಳಿಸಬಹುದು ಅಂತ ಆಗ ಅವರು ಹೇಳಿದ್ರು. ಒಂದು ದೇವಾಲಯದಲ್ಲಿ ಎರಡು ಪ್ರಾಣ ಪ್ರತಿಷ್ಠೆ ಮಾಡೋಕೆ ಸಾಧ್ಯವಿಲ್ಲ ಅಂತ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಹೇಳಿದ್ದಾರೆ. ಮೊದಲ ಪ್ರಾಣ ಪ್ರತಿಷ್ಠೆನೇ ತಪ್ಪಾಗಿತ್ತು ಅಂತಾನು ಅವರು ಹೇಳಿದ್ರು. ಒಂದು ವರ್ಷದ ಹಿಂದೆ ಪ್ರಾಣ ಪ್ರತಿಷ್ಠೆ ನಡೆದಾಗ ಶಂಕರಾಚಾರ್ಯರು ರಾಮ ಮಂದಿರದ ಬಗ್ಗೆ ಮೊದಲ ಬಾರಿಗೆ ಬಹಿರಂಗವಾಗಿ ಟೀಕಿಸಿದ್ರು. ದೇವಾಲಯ ಅಪೂರ್ಣವಾಗಿರುವಾಗ ಪ್ರಾಣ ಪ್ರತಿಷ್ಠೆ ಹೇಗೆ ಅಂತ ಪ್ರಶ್ನಿಸಿದ್ರು. ಅಲ್ಲಿಗೆ ಭೇಟಿ ನೀಡಿದ ಯಾರೇ ಆದ್ರೂ ದೇವಾಲಯವನ್ನ ಇನ್ನೂ ನಿರ್ಮಿಸಲಾಗ್ತಿದೆ ಅಂತಾನೆ ಹೇಳ್ತಾರೆ. ಪ್ರಾಣ ಪ್ರತಿಷ್ಠೆಯ ನಂತರವೂ ದೇವಾಲಯವನ್ನ ನಿರ್ಮಿಸಲಾಗ್ತಿದೆ. ಆದ್ರಿಂದ ಆ ಸಮಯದಲ್ಲೂ ಶಂಕರಾಚಾರ್ಯರು ದೇವಾಲಯದ ಪವಿತ್ರೀಕರಣವನ್ನ ಈಗಲೇ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಮತ್ತು ಪ್ರತಿಭಟಿಸಿದ್ರು. ಆದ್ರೆ ಆಗ್ಲೇ ಪ್ರಾಣ ಪ್ರತಿಷ್ಠೆ ನಡೆದಿತ್ತು. ಅದೆಲ್ಲವೂ ಪ್ರಧಾನಿ ಮೋದಿಯವರ ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ನಡೀತು. ಕ್ಯಾಮೆರಾಗಳು ಮೋದಿಯೊಬ್ಬರನ್ನೇ ಫೋಕಸ್ ಮಾಡ್ತಿದ್ವು. ಆರ್ ಎಸ್ ಎಸ್ ಮುಖ್ಯಸ್ಥ Mohan Bhagwat, U P C M Adityanath, U P governor Anandiben Patel ಕೂಡ ಹಾಜರಿದ್ರು. ಆದ್ರೆ ಅವ್ರು ಯಾರೂ ಕೂಡ ಪ್ರಧಾನಿಯವರಂತೆ ಫ್ರೇಮಿನಲ್ಲಿ ಪ್ರಮುಖವಾಗಿ ಕಾಣಿಸಿರ್ಲಿಲ್ಲ. ಇಡೀ ದೇಶದಲ್ಲಿ ಬಿಜೆಪಿ ಚುನಾವಣೆಗಳನ್ನ ಗೆಲ್ಲತ್ತೆ ಅನ್ನೋ ವಾತಾವರಣ ಸೃಷ್ಟಿಯಾಯಿತು. ಆದ್ರೆ ಕೊನೆಯಲ್ಲಿ ಏನಾಯ್ತು? ಸ್ವತಃ Ayodhya ನೇ ಬಿಜೆಪಿ ಕೈ ತಪ್ತು. ಹಾಗಾಗತ್ತೆ ಅಂತ ಯಾರೂ ಭಾವಿಸಿರ್ಲಿಲ್ಲ. ಆ ಮೊದಲ ಪ್ರಾಣ ಪ್ರತಿಷ್ಠೆ ಶಾಸ್ತ್ರಗಳ ಪ್ರಕಾರವಿಲ್ಲ ಅಂತ ಆಗ ಶಂಕರಾಚಾರ್ಯರು ಹೇಳಿದ್ರು. ಒಬ್ಬರಲ್ಲ, ಆದ್ರೆ ಅನೇಕ ಶಂಕರಾಚಾರ್ಯರು ಅದನ್ನ ವಿರೋಧಿಸಿದ್ರು. ಇನ್ನೂ ಅಪೂರ್ಣವಾಗಿರುವ ಅಪೂರ್ಣ ದೇವಾಲಯದಲ್ಲಿ ಹೇಗೆ ಪ್ರಾಣ ಪ್ರತಿಷ್ಠೆ ಮಾಡಬಹುದು ಅನ್ನೋದು ಪ್ರಶ್ನೆ ಆಗಿತ್ತು. ಆದ್ರೆ ಬಿಜೆಪಿಗೆ ರಾಜಕೀಯವಾಗಿ ಅದರ ಅಗತ್ಯ ಇತ್ತು. ಲೋಕಸಭೆ ಚುನಾವಣೆಗೂ ಮುನ್ನ ದೇವಾಲಯದ ಪ್ರಾಣ ಪ್ರತಿಷ್ಠೆ ನಡೆಸಿ ಅದರ ಲಾಭ ಪಡೆಯೋದು ಬಿಜೆಪಿಯ ತಂತ್ರವಾಗಿತ್ತು. ಆರ್ ಎಸ್ ಎಸ್ನ ಜನ ಪ್ರತಿ ಮನೆಗೆ ಹೋಗಿದ್ರು. ಪ್ರತಿಯೊಂದು ಪ್ರದೇಶದ ದೇವಾಲಯಗಳಲ್ಲಿ ಹವನ ಯಜ್ಞಗಳನ್ನ ನಡೆಸಲಾಗಿತ್ತು. ಆ ವಾತಾವರಣದಲ್ಲಿ ಬಿಜೆಪಿ ಇಡೀ ರಾಜಕೀಯ ಆಟವನ್ನ ಗೆಲ್ಲತ್ತೆ ಅಂತ ಕಾಣಿಸ್ತಿತ್ತು. ಈಗ ಮತ್ತೊಮ್ಮೆ ಅದೇ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠೆ ನಡೀತಿದೆ. ಆದ್ರೆ ಶಂಕರಾಚಾರ್ಯರು ಹೇಳಿರೋ ಪ್ರಕಾರ ಪ್ರಾಣ ಪ್ರತಿಷ್ಠೆಯನ್ನ ದೇವಾಲಯದಲ್ಲಿ ಒಮ್ಮೆ ಮಾತ್ರ ಮಾಡಲಾಗುತ್ತೆ, ದೇವಾಲಯದಲ್ಲಿ ಎರಡು ಬಾರಿ ಪ್ರಾಣ ಪ್ರತಿಷ್ಠೆಯನ್ನ ಮಾಡುವಂತಿಲ್ಲ. ಆದ್ರೆ ಈಗ ಹಾಗೆ ಮಾಡ್ಲಾಗ್ತಿದೆ. ಎರಡರಲ್ಲಿ ಒಂದ್ ತಪ್ಪು ಅಂತ ಶಂಕರಾಚಾರ್ಯರು ಹೇಳ್ತಿದ್ದಾರೆ. ಹಾಗಾದ್ರೆ ಇದು ಯಾರ್ ತಪ್ಪು ಮತ್ತು ಈ ತಪ್ಪುಗಳ ಹಿಂದಿನ ರಾಜಕೀಯ ಏನು?
कि क्या प्राण प्रतिष्ठा तो हो चुकी ना, अब क्या है, दोबारा प्रतिष्ठा कहीं होती है? ये यही बात आ गई ना कि आप दोबारा प्रतिष्ठा कर रहे हो। हमने कहा था कि एक दिन आएगा फिर से प्रतिष्ठा होगी, आज वही बात आपने पूछ दी है।
वो मौका आ गया कि नहीं आ गया? तो इसका मतलब है कि पहली प्रतिष्ठा गलत थी, अब प्रतिष्ठा होगी। अब शिखर बना है, अभी जो फोटो हम लोगों को दिखाया गया है मीडिया में कि शिखर तैयार हो गया। अब शिखर बनने के बाद वहां पर कुछ ये सब होता है, तो इसका मतलब अब वो मौका आया है। आपने अर्ली जो कुछ भी किया वो गलत था, प्रमाणित हो गया आज। फिर से वहां पर जो शिखर प्रतिष्ठा आदि कार्यक्रम होंगे वो इस बात को प्रमाणित करेंगे कि पहले की प्रतिष्ठा धर्मशास्त्र विरुद्ध थी, परंपरा विरुद्ध थी और हिंदू धर्म के विरुद्ध थी। प्रमाण हो रहा है।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.